ತುಂಬ ಚೆನ್ನಾಗಿ ಓದ್ತಾ ಇದ್ದೆ ನಾನು, ತುಂಬ ಒಬಿಡಿಯಂಟ್ ಆಗಿದ್ದೆ ಪೇರೆಂಟ್ಸ್ಗೆ.
ವಾವ್. ಹಾ ಹಾ
it may be teachers ಆಗಲಿ, ಯಾರೇ ಆಗಲಿ.
ಓಕೆ.
ನಾನು ಆ್ಯಕ್ಚುಲಿ ತುಂಬ ಶೈ ಆಗಿದ್ದೆ, ಅಂದರೆ ನಂಗೆ ತುಂಬ ಮುಜುಗುರ.
ಹಾ
ಸೊ ಈ ಆ್ಯಕ್ಟಿಂಗ್ ಬಂದಾಗಲೂ ಸ್ಟಾರ್ಟಿಂಗ್ ನನ್ಗೆ ತುಂಬ I used to feel very shy actually.
ಹಾ ಹಾ
ಅಯ್ಯೋ, ಏನು ಮಾಡೋದು, ಇಷ್ಟು ಜನ ಇದ್ದಾರೆ, ಹೆಂಗೆ ಆ್ಯಕ್ಟಿಂಗ್ ಮಾಡೋದು ಅಂದ್ಬಿಟ್ಟು. ಸೊ because of that ನಂಗೆ ತುಂಬ ನನ್ನ ಫ್ರೆಂಡ್ಸ್ ಎಲ್ಲ ಲೈಕ್ ಡೌಟ್ ಮಾಡೋರು, ನಿಂಗೆ ಶ್ಯೂರಾ ನೀನು actor ಆಗ್ತೀಯಾ, ಆಗುತ್ತಾ ನಿನ್ನ ಕೈಲಿ?
ಓ ಹಾ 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 ಹಾ
ನಮ್ಮ ಮನೇಲೂ ಕೇಳೋರು, ಆಗತ್ತಾ ನಿನಗೆ, ಸುಮ್ಮನೆ ನೀನು ಇಂಜಿನಿಯರಿಂಗ್ ಓದಿದ್ಯಾ, ಈ ಕೆಲಸ ಬಿಟ್ಟು ಅಲ್ಲಿ ಹೋಗ್ತಿದ್ಯಾ ಅಂತ.
ಹಾ
ಸೊ ಅದೆಲ್ಲ ಓವರ್ಕಮ್ ಮಾಡಿಬಿಟ್ಟು I am here sitting in front of you.
Wow.
<laughs>
So ಈಗ ನೀವು ಹೇಳಿದ್ರಿ ತುಂಬಾ ಶೈ ಪರ್ಸನ್ ಅಂತ, ಬಟ್ ಓದೋದ್ರ ಜೊತೆಗೆ ನೀವು ಸ್ಕೂಲಲ್ಲಿ ಸ್ಪೋರ್ಟ್ಸ್, ಮ್ಯೂಸಿಕ್, ಡಾನ್ಸ್ ಆ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಏನಾದರೂ ಮಾಡ್ತಿದ್ರಾ ಹೇಗೆ?
ಹ್ಮ್ ಹ್ಮ್ ಹಾಂ, ನಾ ಮಾಡ್ತಾ ಇದ್ದೆ. I was in sports.
Okay
ಮತ್ತು ಫ್ಯಾನ್ಸಿ ಡ್ರೆಸ್ ಯಾವತ್ತೂ ಮಾಡ್ತಾ ಇದ್ದೆ ನಾನು, ನಂಗೆ ತುಂಬ ಇಷ್ಟ ಆಯಿತು.
okay okay
And essay writing, debate ಅದೆಲ್ಲ it was like included in that.
okay so ಈಗ ನೀವು ಹೇಳಿದ ಪ್ರಕಾರ ಒಬಿಡಿಯನ್ಸ್ ಸ್ಟೂಡೆಂಟು, ಓದು ಆ ಥರನೇ ಇತ್ತು ಅಂತ ಹೇಳ್ತಾ ಇದ್ರಿ. ಆ್ಯಂಡ್ ಆ್ಯಕ್ಟಿಂಗ್ ಮಾಡಬೇಕು ಅಂತ ಈಗ ಮನೆಯಲ್ಲಿ ಏನಾದ್ರು ಕೆಲವ್ರಿಗೆ ಬ್ಯಾಕ್ ಗ್ರೌಂಡ್ ಇದ್ದು ಈಗೆಲ್ಲ ಆಕ್ಟರ್ಸ್ ಫ್ಯಾಮಿಲಿ ಆಗಿದ್ರೆ ಆ್ಯಕ್ಟಿಂಗಿಗೆ ಬರೋದು ಒಂಥರ ಅಂಡರ್ಸ್ಟುಡ್, ಅದೇ ಬರ್ತಾರೆ ಅಂತ ಅಂದ್ಬಿಟ್ಟು.
ಹ್ಮ್
ಸೊ ನಿಮಗೆ ಯಾಕೆ ಅನ್ನಿಸ್ತು ಆ್ಯಕ್ಟಿಂಗ್ ಮಾಡಬೇಕು, ಬರಬೇಕು ಇಂಡಸ್ಟ್ರಿಗೆ ಅಂತ ಅಂದ್ಬಿಟ್ಟು? ಆ ಥರ ಏನು ವಾತಾವರಣ ಎಲ್ಲಿ ಏನು ಕ್ರಿಯೇಟ್ ಆಗಿತ್ತು?
ಆ್ಯಕ್ಚುಲಿ ನನ್ನ ಪ್ಲಾನೇ ಇರಲಿಲ್ಲ. ನಾನು ಹೇಳ್ದಲ್ವಾ, ನಾನು ವರ್ಕ್ ಮಾಡ್ತಾ ಇದ್ದೆ, ಮಾಡ್ಲಿಂಗ್ ಮಾಡ್ತಾ ಇದ್ದೆ, ಚೆನ್ನಾಗಿ ಹೋಗ್ತಾ ಇತ್ತು.
ಹಾಂ,
ವೀಕೆಂಡ್ಸಲ್ಲಿ I was doing modelling and Monday to Friday was working.
Okay.
But ಅದು ಅನುಪಮ್ ಖೇರ್ ಇನ್ಸ್ಟಿಟ್ಯೂಟ್ ಹೋದ್ಮೇಲೆ ಲೈಕ್ ಅವ್ರಿಗೆಲ್ಲ ತುಂಬ ಪ್ಯಾಷನ್ ಇತ್ತು ಆ್ಯಕ್ಚುಲಿ ಆ್ಯಕ್ಟಿಂಗ್ಗೆ.
ಬಟ್ ಅದೇ ಆ ಇನ್ಸ್ಟಿಟ್ಯೂಟ್ಗೆ ಹೋಗ್ಬೇಕು ಅಂತ ಅನ್ಸೋದು ಏನ್ ಏನಕ್ಕೆ ನಿಮ್ಗೆ ಇನ್ಸ್ಪಿರೇಷನ್ ಏನಿತ್ತು ಹೋಗ್ಬೇಕು ಅಂತ?
ಹ್ಮ್ ಅದು ಬಂದು ಲೈಕ್ ನಾನು ಆಡಿಷನ್ಗೆಲ್ಲ ಹೋದಾಗ ಅವ್ರು ಹೇಳೋರು ನನಗೆ, you have that capacity, you can do it.
Hmm hmm
So ಆ ಕ್ಯಾಪಬಿಲಿಟಿ ಇದೆ ನಿಮ್ಮ ಕೈಯಲ್ಲಿ, ಸೊ ನೀವು ಮಾಡಿ. ಸೊ ನನ್ಗೆ ಹೆಂಗಂದ್ರೆ, ಓಕೆ, ನಾನು ಟ್ರೈ ಮಾಡ್ತೀನಿ.
ಹ್ಮ್
ನಾನು ಮನೇಲಿ ಆಲ್ರೆಡಿ ಹೇಳಿದೆ, ನಂಗೆ ಎರಡು ವರ್ಷ ಟೈಮ್ ಕೊಡಿ, ನಾನು ಅಲ್ಲಿ ಹೋಗ್ಬಿಟ್ಟು I learn acting.
ಓಕೆ.
So luck ಇದ್ರೆ ಓಕೆ, ಇಲ್ಲಾಂದ್ರೆ I do my M B A and again I continue my job ಅಂತ ಹೇಳಿದೆ.
ವಾಪಸ್ ನೈನ್ ಟು ಫೈವ್ ಕೆಲಸ ಮಾಡ್ತೀನಿ ಅಂತ.
ನೈನ್ ಟು ಫೈವ್ ಮಾಡ್ತೀನಿ ಅಂತ.
ಹಾಂ,
ಬಟ್ ನನ್ನ ಲಕ್ ಚೆನ್ನಾಗಿತ್ತು, so everything is going good.
ಏನೋ touch click ಆಯಿತು.
Yeah, touch wood, yes yes.
Okay, so Anupam Kher ಇನ್ಸ್ಟಿಟ್ಯೂಟ್ಗೆ ಹೋಗ್ತೀರಾ ನೀವು ಕಲಿಯೋದಕ್ಕೆ.
ಹ್ಮ್
ಇಲ್ಲಿಗ ಅಲ್ಲ, ಇಲ್ಲೂ ಎಷ್ಟೊಂದು ಆಕ್ಟಿಂಗ್ ಸ್ಕೂಲ್ಸ್ ಇದೆ ಆ ಥರ ಕಲಿಸೋಂಥದ್ದು.
ಹ್ಮ್
ನೀವು ಅನುಪಮ್ ಖೇರ್ ಇನ್ಸ್ಟಿಟ್ಯೂಟ್ಗೆ ಹೋಗ್ಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು?
ಸಿ, ಆ ಟೈಮಲ್ಲಿ ನನ್ಗೆ ಯಾವ ನಾಲೆಜು ಇರಲಿಲ್ಲ, to be very frank.
okay. Hmm
Acting classes ಇದೆ ಅಂತನೂ ನಂಗೆ ಗೊತ್ತಿರಲಿಲ್ಲ.
ಓಕೆ.
ಸೊ ನನ್ಗೊಬ್ರು ಫ್ರೆಂಡ್ ಇದ್ರು ಬಾಂಬೆಯಲ್ಲಿ, ನಾನು ಅವ್ರಿಗೆ ಹಿಂಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕೇಳಿದೆ. ಅವ್ರು ಹೇಳಿದ್ರು, ನಮ್ಮ ಮನೆ ಮುಂದೆನೇ ಒಂದಿದೆ ಆ್ಯಕ್ಟಿಂಗ್ ಕ್ಲಾಸಸ್ಸು, ಬರ್ತೀಯಾ, you can, ತುಂಬ ಚೆನ್ನಾಗಿದೆ ಅದು.
ಹ್ಮ್
ಯಾವುದು ಅಂದರೆ ಅನುಪಮ್ ಖೇರ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ರು.
ಓಕೆ.
ಸೊ ಆಯಿತು ಸರಿ ಅಂದ್ಬಿಟ್ಟು ನಾನು ಅವ್ರಿಗೊಂದ್ಸಲ ಕಾಲ್ ಮಾಡಿದೆ. ಲೈಕ್ ಎವ್ರಿಥಿಂಗ್ ಲೈಕ್ ನಂಗೆ ಚೆನ್ನಾಗಿ ಅನಿಸ್ತು ಅವ್ರು ಹೇಳಿದ್ದು.
ಹ್ಮ್ ಹ್ಮ್
ಸೊ ಅದರಿಂದ ಏನಾಯಿತು, ನಾನು ಇಲ್ಲಿ ಚೆಕ್ ಮಾಡಿಲ್ಲ ಆ್ಯಕ್ಚುಲಿ, ಬೆಂಗಳೂರಲ್ಲಿ ಇದೆಯಾ ಅಥವಾ ಬೇರೆ ಎಲ್ಲಾದರೂ ಸೌತಲ್ಲಿ ಇದೆಯಾ ಅಂತ.
ಓಕೆ. ಹ್ಮ್
ಯಾಕಂದ್ರೆ ನಂಗೆ ನಾಲೆಜೇ ಇರಲಿಲ್ಲ ಫಸ್ಟ್ ಆಫ್ ಆಲ್. ನಾನು ಹೇಳಿದೆ ಅಲ್ವಾ, I was not into this field at all.
Okay. ಹಾಂ.
ಮುಂಚೆಯಿಂದಾನೇ ಅದು ಇನ್ಸ್ಪೈರ್ ಆಗ ಅಸ್ಪೈರಿಂಗ್ ಆಕ್ಟರ್ಸ್ ಅಂತಾರಲ್ಲ, ಆ ಥರ ಇದ್ರೆ ಏನೋ like I can do something, but it was not in my mind at all.
so ಏನು Research ಮಾಡಿರ್ಲಿಲ್ಲ.
ಏನೂ ಮಾಡಿರಲಿಲ್ಲ ನಾನು ಆ್ಯಕ್ಚುಲಿ.
ಓಕೆ.
<laughs>
ಸೊ ಈಗ ಅಲ್ಲಿ ಹೋದ್ಮೇಲೆ ಅಲ್ಲಿ ಯಾರ್ಯಾರಿಂದ ನೀವು ಕಲ್ತ್ರಿ, ಯಾರ್ಯಾರು ಕ್ಲಾಸ್ ತಗೋತಾ ಇದ್ರು? Because ಈಗ ಬಾಂಬೆ ಅಂತಂದ್ರೆ ಎಲ್ರಿಗೂ ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್ ಆ ಥರ ಎಲ್ಲ ತಲೆಗೆ ಬರುತ್ತೆ.
ಹ್ಮ್ ಹೌದು,
ಸೊ ಅಲ್ಲಿ ಯಾರ್ಯಾರು ಕ್ಲಾಸ್ ತಗೋತಾ ಇದ್ರು?
ಅವರೆಲ್ಲ ಯಾರೂ ಬಂದಿಲ್ಲ, ಶಾರುಖ್ ಖಾನ್, ಅಮೀರ್ ಖಾನ್ ಎಲ್ಲ.
ಓಕೆ
ಬಟ್ ಅನುಪಮ್ ಖೇರ್ ಅವ್ರು ಬರ್ತಾ ಇದ್ರು, ಎವ್ರಿ ಮಂಡೇ ಅವ್ರ ಕ್ಲಾಸ್ ಇರ್ತಾ ಇತ್ತು.
ಓಕೆ ಓಕೆ.
ಮತ್ತೆ ಡೆಲ್ಲಿ ಆಕ್ಟಿಂಗ್ ಕ್ಲಾಸ್ ಅದೇನೋ ಒಂದಿದೆ ಅಲ್ಲ, ಎಫ್ ಡೆಲ್ಲಿ ಏನೋ ಒಂದಿದೆ, it's like one of the major schools of acting.
hmm Okay okay.
ಅಲ್ಲಿಂದ ಬಂದು ನಮ್ಗೆ ಕಲಿಸ್ತಿದ್ರು. So it was like very good.